ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಮೂವತ್ತೊಂಬತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಡ್ಯಾಡ್, ಇದೇನಿದು ಖುಷಿಯಾಗಿರ್ಬೇಕಾಗಿರೋ ಸಂದರ್ಭದಲ್ಲಿ ಎಮೋಷ್ನಲ್ ಆಗ್ತಾ ಇದ್ದೀರಲ್ಲ? Don't worry, trust me, Bharadwaj ಅನ್ನೋ ಹೆಸರನ್ನು ಯಾವತ್ತೂ ಹಾಳು ಮಾಡಲ್ಲ ನಾನು. ನಮ್ಮ ಸ್ಟೇಟ್ ಮಾತ್ರ ಅಲ್ಲ, ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಕಂಪ್ನಿ ಮಾಡ್ತೀನಿ. ಪ್ಲೀಸ್ ಕಣ್ಣೊರೆಸ್ಕೊಳ್ಳಿ ಅಂತ ಭವಿಷ್ ಹೇಳ್ದ. ವಸಿಷ್ಠ ಅವರು ಕಣ್ಣ ನೀರನ್ನು ಒರೆಸ್ಕೊಳ್ತಾ ಹೆಂಡತಿಗೆ ಮಗನನ್ನು ತೋರಿಸಿ, ನೋಡಿದ್ಯಾ, ಫಾರಿನಲ್ಲಿರೋನು ಇಂಡಿಯಾಗೆ ಬರ್ತಾನೋ ಇಲ್ವೋ ಅನ್ನೋ ನಂಬಿಕೆನೇ ಇರಲಿಲ್ಲ ನನಗೆ. ಎಲ್ಲ ಭಗವಂತನ ಲೀಲೆ. ಫಾರಿನಿಂದ ಬಂದಿದ್ದು ಅಲ್ಲದೆ ನಮ್ಮ ಕಂಪನಿಯ ಇಡೀ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾನೆ. ಇನ್ನು ಇಲ್ಲೇ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಬಿಟ್ರೆ ಸಾಕು, ಅಷ್ಟೇ, ನಮ್ಮ ಕರ್ತವ್ಯ ಮುಗಿದುಬಿಡುತ್ತೆ ಎಂದರು ವಸಿಷ್ಠ ಭಾರದ್ವಾಜ್. ಡ್ಯಾಡ್, ಕಂಪನಿ ನಾನು ಅನ್ಕೊಂಡ ಲೆವೆಲ್ಗೆ ತಗೊಂಡು ಹೋಗೋವರೆಗೂ ನೋ ಮ್ಯಾರೇಜ್. ಮಾಮ್, ಇಷ್ಟು ದಿನ ನೀವು ಮ್ಯಾರೇಜ್ ಬಗ್ಗೆ ಮಾತಾಡಿ ಟಾರ್ಚರ್ ಮಾಡ್ತಾ ಇದ್ರಿ, ನೋಡಿ ಈಗ ಡ್ಯಾಡ್ ಕೂಡ ಶುರು ಮಾಡಿಕೊಂಡ್ರು. ಬೇಗ ಊಟ ಮಾಡಿ, ನಂಗೆ ಬೇಕಾದಷ್ಟು ಕೆಲಸ ಇದ್ದಾವೆ, ಈವೆಂಟ್ ಬಗ್ಗೆ ಪ್ಲ್ಯಾನ್ಸ್ ಮಾಡಬೇಕು ಎಂದು ಮದುವೆ ಎನ್ನುವ ಮಾತಿನಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಬಾಯಲ್ಲಿ ತುತ್ತು ತುರುಕಿಕೊಂಡು ಕೈ ತೊಳೆದುಕೊಂಡು ಹೋದನು. ರೂಮಿಗೆ ಹೊರಡಲು ಹೋದ ಭವಿಷ್ಯನನ್ನು ತಡೆದು, ಹಣ್ಣು ತಿನ್ಕೊಂಡು ಹೋಗೋ ಎಂದು ಅವನ ತಾಯಿ ಹಣ್ಣಿನ ಪ್ಲೇಟ್ ಮುಂದಿಟ್ಟರು. ನನಗೇಡು ಬೇಡ ಮಾಮ್, ನಂಗೆ ಆಲ್ರೆಡಿ ಹೊಟ್ಟೆ ಫುಲ್ ಆಗಿದೆ, ನಾನು ಹೋಗಿ ಮಲ್ಕೋತೀನಿ, ರೂಮಿಗೆ ಹಾಲು ಏನು ಕಳಿಸ್ಬೇಡಿ ಪ್ಲೀಸ್ ಎಂದು ಹೇಳಿ ಸರಸರನೆ ಮೆಟ್ಟಿಲು ಹತ್ತಿ ತನ್ನ ರೂಮ್ ಸೇರಿದ ಭವಿಷ್. ಒಳ್ಳೆ ಮಗ ಕಣೆ, ಮದುವೆ ಅಂದರೆ ಸಾಕು ಮಾರು ದೂರ ಓಡ್ತಾನೆ, ಹೇಗೆ ಮದುವೆ ಮಾಡೋದು ಇವನಿಗೆ ಎಂದರು ವಸಿಷ್ಠ ಭಾರದ್ವಾಜ್. ಸ್ಟಾರ್ಟಿಂಗ್ ಎಲ್ಲರೂ ಹೀಗೆ ಇರ್ತಾರೆ, ಹುಡುಗಿ ನೋಡೋಕೆ ಶುರು ಮಾಡಿದ್ಮೇಲೆ ತಾನಾಗೆ ನಮ್ಮ ದಾರಿಗೆ ಬರ್ತಾನೆ. ಈಗ ಅವನು ಯಾವುದೋ ಹಾಸ್ಪಿಟಲ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾನಲ್ವಾ, ಅದು ಮುಗೀಲಿ, ಆಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಿದ್ರೆ ಆಯಿತು. ಅಲ್ಲಿವರೆಗೂ ಅವನನ್ನು ಫ್ರೀ ಆಗಿ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಮಾಡಲಿ ಎಂದರು ಶಾರದಾ ವಸಿಷ್ಠ ಅವರು. ಸರಿ ಆಯಿತು, ನೀವು ಅಮ್ಮ ಮಗ ಡಿಸೈಡ್ ಮಾಡಿದ ಮೇಲೆ ನನ್ನ ಮಾತೆಲ್ಲಿ ಕೇಳ್ತೀರಾ, ನಿಮಗೆ ಹೇಗೆ ಬೇಕೋ ಹಾಗನ್ಸುತ್ತೋ ಮಾಡಿ ಎಂದು ಊಟ ಮುಗಿಸಿ ಕೈ ತೊಳೆದುಕೊಳ್ಳುತ್ತಾ, ನಾನು ಮಲಗ್ತೀನಿ ಸುಮತಿ, ನಾಳೆ ನಾನು ಭವಿಷ್ ಜೊತೆ ಆಫೀಸ್ಗೆ ಹೋಗಬೇಕು, ಭವಿ ನೋಡ್ಕೋತಾ ಇರ್ತಾನೆ ಅಂತ ಸುಮ್ಮನೆ ಕೂರೋಕ್ಕಾಗಲ್ಲ, ಎಲ್ಲ ಮ್ಯಾನೇಜರ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ ಎಂದರು ವಸಿಷ್ಠ ಭಾರದ್ವಾಜ್ ಅವರು. ಸರಿ, ನೀವು ಹೋಗಿ ಮಲ್ಕೊಳ್ಳಿ, ನಾನೆಲ್ಲ ಕ್ಲೀನ್ ಮಾಡಿಸ್ ಬರ್ತೀನಿ ಎಂದರು ಶಾರದಾ. ಭವಿಷ್ ಬೆಡ್ ಮೇಲೆ ಮಲಗಿ ಪಕ್ಕದಲ್ಲಿದ್ದ ಪಿಲ್ಲೋ ಕೈಯಲ್ಲಿ ಹಿಡಿದು, ಅಂಶಿಕಾ, ಅದೆಷ್ಟು ಮುದ್ದು ಕಣೆ ನೀನು, ಸುಮ್ಮನೆ ನಿನ್ನ ನೆನೆದರೆ ಸಾಕು, ಅತ್ತು ಸುಣ್ಣಾಗಿರುವ ಮನಸ್ಸು ಒಳಗೊಳಗೆ ಹಬ್ಬ ಆಚರಿಸಿ ಬಿಡುತ್ತೆ. ನಿನ್ನ ಕಂಗಳೇ ದೀಪವಾಗಿ ಬೆಳಗುತ್ತಾ ಮನವೆಲ್ಲ ದೀಪಾವಳಿಯ ಬೆಳಕಿನಂತೆ ಹೊಳೆಯುತ್ತಿರುತ್ತೆ. ಈಗ ಹೇಳು, ನಿನ್ನದೊಂದೇ ಒಂದು ನೆನಪು ಎನ್ನ ಮನವ ಹಬ್ಬದೆಡೆಗೆ ಎಳೆದೊಯ್ಯುತ್ತೆಂದಾದರೆ? ಊಹು, ಅದು ಊಹೆಗೂ ಮೀರಿದ ಸಂಭ್ರಮ.
ಅದಕ್ಕೋ ಏನೋ ನೀನು ನೆನಪೆಂಬ ನೆಪವನ್ನೊಡ್ಡಿ ಮಾತ್ರ ನನ್ನ ಮುಂದೆ ಬರುತ್ತಿ. ಬಿಡು, ನಾನು ಅದೇ ಅಪರೂಪದ ಹಬ್ಬಕ್ಕೆ ಕಾದು ಕುಳಿತು ಬಿಡುತ್ತೀನಿ. ಅದು ಒಂಥರ ಚಂದವೇ. ಈ ಕಾಯುವುದು ಒಂದು ಬಗೆಯ ಹಬ್ಬವಾಗಿ ಬಿಟ್ಟಿದೆ ನನಗೆ. Thank you ಮುದ್ದು, ತಣ್ಣಗಿದ್ದ ಮನಕ್ಕೆ ರಂಗು ರಂಗಿನ ಬಣ್ಣ ಬಣ್ಣದ ಬೆಳಕ ಎರಚಿದ್ದಕ್ಕೆ. ಭವಿಷ್ ಮನದ ತುಂಬೆಲ್ಲ ತುಂಬಿ ಹೋಗಿದ್ದಳು ಅಂಶಿಕಾ. ಅವರಿಂದ ಎಷ್ಟು ದೂರ ಇರಬೇಕು ಅಂದ್ಕೊಂಡ್ರೂ ಅದು ನನ್ನಿಂದ ಆಗ್ತಾ ಇಲ್ಲ. ಬಲವಂತವಾಗಿ ಈ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡ್ರೂ ಅವರು ಒಂದೇ ಒಂದು ಪಿಸುಮಾತು ಕೂಡ ನನ್ನ ಕಠಿಣ ತಪಸ್ಸನ್ನು ಭಂಗ ಮಾಡಿಬಿಡುತ್ತೆ. ಇನ್ನು ನನ್ನ ಕೈನಲ್ಲಿ ಸಾಧ್ಯ ಇಲ್ಲ. ಅದೇನಾಗುತ್ತೋ ಆಗಲಿ, ನಮ್ಮ ಕಂಪನಿ ಸಿಲ್ವರ್ ಜುಬ್ಲಿ ಫಂಕ್ಷನ್ ದಿನ ನನ್ನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಅವ್ರ ಮುಂದೆ ಹೇಳಿ ಮನಸ್ಸು ಹಗುರ ಮಾಡ್ಕೊಂಡು ಬಿಡಬೇಕು. ಇಲ್ಲ ಅಂದರೆ ಇದೇ ಮನಸ್ಸು ಪದೇ ಪದೇ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ನನ್ನ ಏಕಾಗ್ರತೆನ ಕೆಡಿಸ್ಬಿಡುತ್ತೆ. ಮನೇಲಿ ಹೇಗೋ ಮದುವೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮನ್ ಅಂಶಿಕನ ಅಪ್ಪ ಅಮ್ಮ ಕೂಡ ರಿಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನ್ನ ಇಷ್ಟನೇ ಅವರ ಇಷ್ಟ. ಅಷ್ಟಕ್ಕೂ ಯಾವುದ್ರಲ್ಲಿ ಕಮ್ಮಿ ಇದ್ದಾರೆ ಅವರು? ಎಲ್ಲದರಲ್ಲೂ ಈ ಭವಿಷ್ಯಕ್ಕೆ ಪರ್ಫೆಕ್ಟ್ ಭವಿಷ್ಯ ಅವರು ಎಂದುಕೊಳ್ಳುತ್ತಾ ಕೈನಲ್ಲಿ ಹಿಡಿದಿದ್ದ ಪಿಲ್ಲೋವನ್ನು ಅಪ್ಪಿಕೊಂಡನು ಭವಿಷ್. ಅವಳ ನೆನಪಲ್ಲಿ ಪಿಲ್ಲೋ ಹಿಡಿದು ಮನಸ್ಸಿನಲ್ಲಿ ಇದ್ದ ಅಷ್ಟೂ ಮಾತುಗಳನ್ನು ಹೇಳಿಕೊಂಡು ಕಣ್ಣು ಮುಚ್ಚಿದವನಿಗೆ ಅದ್ಯಾವ ಮಾಯೆಯಲ್ಲಿ ನಿದ್ರಾದೇವಿ ಬಂದು ಆವರಿಸಿ ಬಿಟ್ಟಳೋ ಕಾಣೆ. ಭವಿಷ್ ಹಾಗೆ ಮಲಗಿಬಿಟ್ಟಿದ್ನನು. ವಿಧಿ ಈಗ ಮೂವರ ಬಾಳಲ್ಲಿ ಆಟ ಆಡಲು ಶುರು ಮಾಡಿತ್ತು. ಸ್ನೇಹಿತರಾದ ಭವಿಷ್, ದೀಪಾಂಶು ಇಬ್ಬರ ಮನಸ್ಸಿನಲ್ಲೂ ಅಂಶಿಕಾ ಆವರಿಸ್ಕೊಂಡ್ಬಿಟ್ಟಿದ್ದಾಳೆ. ಯಾವ ಹೂವು ಯಾರ ಮುಡಿಗೋ. ಭವಿಷ್ ಎರಡೂ ಕಂಪನಿ ಮ್ಯಾನೇಜರ್ ಹಾಗೂ ಕಂಪನಿ ಅಡ್ಮಿನ್ಗಳಿಗೆ ನಾಳೆ ಮೀಟಿಂಗ್ ಅರೇಂಜ್ ಮಾಡೋದ್ ಬಗ್ಗೆ ಮೇಲ್ ಮಾಡಿ ಮಲಗಿದ್ನು. ಬೆಳಗ್ಗೆ ಎಂದಿನಂತೆ ಭವಿಷ್ ತಂದೆ ವಸಿಷ್ಠ ಭಾರದ್ವಾಜ್ ಅವರೊಂದಿಗೆ ಆಫೀಸಿಗೆ ಬಂದನು. ಕಂಪನಿ ಸಿಇಒ ವಸಿಷ್ಠ ಭಾರದ್ವಾಜ್ ಜೊತೆ ಜೊತೆಯಲ್ಲಿ ಭವಿಷ್ನ ನೋಡಿ ಎಂಪ್ಲಾಯೀಸ್ ಎಲ್ಲ ಎದ್ದು ನಿಂತು ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿದರು. ತುಂಬಾ ದಿನಗಳ ನಂತರ ಆಫೀಸಿಗೆ ಬಂದಿದ್ದ ವಸಿಷ್ಠ ಅವರನ್ನು ನೋಡಿ ಎಲ್ಲರಿಗೂ ಸಂತೋಷ ಆಗಿತ್ತು. ವಸಿಷ್ಠ ಅವರಿಗೂ ಅಷ್ಟೇ, ತುಂಬಾ ದಿನಗಳ ನಂತರ ಆಫೀಸಿಗೆ ಭೇಟಿ ಕೊಟ್ಟಿದ್ದು ಒಂಥರ ತವ್ರ ಮನೆಗೆ ಬಂದ ಹೆಣ್ಣು ಮಗಳ ಸಂಭ್ರಮ ಅನ್ನೋ ಹಾಗೆ ಇತ್ತು. ಮ್ಯಾನೇಜರ್ ಅವರ ಹತ್ರ ಬಂದು, ಸರ್ ಮೀಟಿಂಗಿಗೆ ಎಲ್ಲರೂ ಬಂದಿದ್ದಾರೆ, ಟೈಮ್ ಕೂಡ ಆಯಿತು ಅಂತ ಹೇಳಿದರು. ಡ್ಯಾಡ್ ಬನ್ನಿ ಕಾನ್ಫರೆನ್ಸ್ ಹಾಲ್ಗೆ ಹೋಗೋಣ, ಮೀಟಿಂಗ್ ಸ್ಟಾರ್ಟ್ ಮಾಡಬೇಕು ಎಂದು ಅಪ್ಪನನ್ನು ಕರೆದುಕೊಂಡು ಕಾನ್ಫರೆನ್ಸ್ ಹಾಲ್ಗೆ ಎಂಟ್ರಿ ಕೊಟ್ಟರು. ಅಲ್ಲಿ ಹಾಜರಿದ್ದ ಎರಡೂ ಕಂಪನಿಯ ಮ್ಯಾನೇಜರ್ಸ್ ಹಾಗೂ ಅಡ್ಮಿನ್ಗಳು ಎದ್ದು ನಿಂತು ಸ್ವಾಗತಿಸಿದರು. ಅಪ್ಪ ಮಗ ಇಬ್ಬರು ನಗುಮುಖದಿಂದ ಎಲ್ಲರನ್ನೂ ಕೂರಲು ಹೇಳಿ ತಾವು ತಮಗೆ ಸಿದ್ಧವಿದ್ದ ಕುರ್ಚಿ ಮೇಲೆ ಕುಳಿತರು. ಭವಿಷ್ ಮಾತು ಶುರು ಮಾಡಿ, let start the meeting. ಮೊದಲಿಗೆ ಹಾಸ್ಪಿಟಲ್ ಬ್ಲೂ ಪ್ರಿಂಟ್ ರೆಡಿ ಆಗಿದೆ ಆ್ಯಂಡ್ ಡಿಸೈನ್ ವರ್ಕ್ ಕೂಡ ಮುಗ್ದಿದೆ. ಎರಡನ್ನ ಡಿ ಸಿ ಆಫೀಸಿಗೆ ಮೇಲ್ ಮಾಡಿ ಆಗಿದೆ. ಅವರ ಕಡೆಯಿಂದ ಅಪ್ರೂವಲ್ ಸಿಕ್ಕ ತಕ್ಷಣ ಕೆಲಸ ಶುರು ಮಾಡೋಣ. ಆ್ಯಂಡ್ ಇನ್ನೊಂದು ವಿಷಯ ಅಂದರೆ ಕಾಂಟ್ರಾಕ್ಟರ್ ನಮಗೆ ಕೆಲಸಕ್ಕೆ ಮ್ಯಾನ್ ಪವರ್ ತುಂಬ ಕಮ್ಮಿ ಆಗಿದೆ, ನೀವು ಹೇಳಿದ ಸಮಯಕ್ಕೆ ವರ್ಕ್ ಫಿನಿಶ್ ಮಾಡೋಕ್ಕಾಗಲ್ಲ ಅಂತ ಅಂತಿದ್ದ. ಅದ್ರ ಬಗ್ಗೆ ಈಗ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಬೇಕಾದಾಗ ನಮ್ಮ ಕಂಪನಿ ಡೈಲಿ ವೇಜ್ ವರ್ಕರ್ಸ್ನ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋ ನಿರ್ಧಾರ ಆಗಿದೆ. ಸೊ ಗೈಸ್ ಪ್ಲೀಸ್ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಶ್ರದ್ಧೆ ಇಟ್ಟು ಮಾಡಿ ಅಂತ ಭವಿಷ್ ಹೇಳ್ದ.
ಆಗ ಬ್ರಾಂಚ್ ಮ್ಯಾನೇಜರ್ ವಿಶ್ವನಾಥ್, ಸರ್, ನಮ್ಮ ಕಂಪನಿ ಮ್ಯಾನ್ ಪವರ್ ಇಲ್ಲಿ ಬಳಸ್ಕೊಳ್ಳೋ ಐಡಿಯಾ ಏನೋ ಚೆನ್ನಾಗಿದೆ, ಬಟ್ ಅಲ್ಲೂ ನಾಲ್ಕೈದು ಕನ್ಸ್ಟ್ರಕ್ಷನ್ ಕೆಲಸ ನಡೀತಿದೆ, ಅಲ್ಲಿಗೂ ಜನ ಬೇಕಲ್ವಾ ಎಂದರು. You are right Vishwanath ಅವರೇ, ಅದಕ್ಕೆ ನಾನು ಹೆಚ್ಚಿಗೆ ಕೆಲಸ ಇದ್ದಾಗ, ಅಂದರೆ depend on work, it means glass work, carpenter, floor workers, ಹೀಗೆ ಅಲ್ಲಿನ ಕೆಲಸ ನೋಡಿಕೊಂಡು ಇಲ್ಲಿಗೆ ಯಾವ ಡಿಪಾರ್ಟ್ಮೆಂಟ್ ವರ್ಕರ್ಸ್ ಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿ ತಗೊಳ್ಳೋಣ. ಆ್ಯಂಡ್ ಅವರಿಗೆ ಎಕ್ಸ್ಟ್ರಾ ಪೇಮೆಂಟ್ ಕೂಡ ಕೊಡೋಣ. ಹಾಗೆ ಸಿಟಿಲಿರೋ ಮತ್ತು ಬೇರೆ ಬೇರೆ ಸ್ಟೇಟಲ್ಲಿ ಕೂಡ ಮ್ಯಾನ್ ಪವರ್ ಸಪ್ಲೈ ಮಾಡೋ ಏಜೆನ್ಸಿಗಳ ಬಳಿ ಈಗಾಗಲೇ ಫೋನಲ್ಲಿ ಒಂದು ರೌಂಡ್ ಮಾತುಕತೆ ಮುಗ್ದಿದೆ. ಅವರು ಸಹ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. I hope ಎಲ್ಲ ಸರಿಯಾದ ಟೈಮ್ಗೆ ಸರಿಯಾಗಿ ಕೆಲಸ ಮುಗಿಯುತ್ತೆ ಅಂತ. ವರ್ಕರ್ಸೇ ಬೇಕೇ ಬೇಕಾದ safety kits, P P E kit, jackets, shoes, hand gloves ಎಲ್ಲ ಅರೇಂಜ್ ಮಾಡಿ. ಶಿವ್ ನೀವು ಆ್ಯಂಡ್ ಆ್ಯಂಡ್ ಹೀಟ್ ವರ್ಕ್ ಮಾಡೋರಿಗೆ, ಸೌಂಡ್ ವರ್ಕ್ ಮಾಡೋರಿಗೆ ಪರ್ಮಿಟ್ ಇರಬೇಕು. ಎಲ್ಲದನ್ನು ರೂಲ್ಸ್ ಪ್ರಕಾರ ಫಾಲೋ ಮಾಡಿ ಫಾಲೋ ಮಾಡಬೇಕು. ಆ್ಯಂಡ್ ನಮ್ಮ ಹಾಸ್ಪಿಟಲ್ ಕೆಲಸಕ್ಕೆ ಬರೋ ಪ್ರತಿಯೊಬ್ಬರು ವರ್ಕರ್ಗೂ ನಮ್ಮ ಪ್ರಾಜೆಕ್ಟ್ ಮುಗಿಯೋವರೆಗೂ ಇನ್ಶೂರೆನ್ಸ್ ಮಾಡಿಸಿ ಎಂದನು ಭವಿಷ್. ಮಗನ ಚಾಕಚಕ್ಯತೆ ನೋಡಿ ವಸಿಷ್ಠ ಅವರಿಗೆ ಹೆಮ್ಮೆ ಅನಿಸಿತ್ತು. ಅಷ್ಟರಲ್ಲಿ ಮೀಟಿಂಗ್ ಹಾಲ್ಗೆ ಟೀ ಕಪ್ಗಳ ಜೊತೆ ಬಂದಿದ್ದ ಆಫೀಸ್ ಬಾಯ್. ಮಾತನಾಡುತ್ತಲೇ ಭವಿಷ್ ಎಲ್ಲರಿಗೂ ಟೀ ತೆಗೆದುಕೊಂಡು ಬರುವಂತೆ ಸೂಚನೆ ಕೊಟ್ಟಿದ್ದು ಯಾರಿಗೂ ತಿಳಿದೇ ಇರಲಿಲ್ಲ. ಟೀ ಕುಡಿದ ಮೇಲೆ ನಿಮಗೆಲ್ಲ ಒಂದು ಹ್ಯಾಪಿ ನ್ಯೂಸ್ ಇದೆ ಎಂದ ಭವಿಷ್. ಟೀ ಕುಡಿದ ಬಳಿಕ ಮತ್ತೆ ಮೀಟಿಂಗ್ ಸ್ಟಾರ್ಟ್ ಮಾಡಿ, ಮೊದಲೇ ಹೇಳಿದ ಹಾಗೆ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಡ್ಯಾಡ್ ಕಷ್ಟಪಟ್ಟು ಕಟ್ಟಿದ Bharadwaj groups of industries twenty five years complete ಆಗ್ತಾ ಇದೆ ಎಂದನು ಭವಿಷ್. ಮೀಟಿಂಗಲ್ಲಿ ಇದ್ದವರು ಖುಷಿಯಾಗಿ ಕ್ಲ್ಯಾಪ್ ಮಾಡಿ ವಸಿಷ್ಠ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡಿದರು. ಡ್ಯಾಡ್, ಇವಾಗ ನೀವು ಮಾತಾಡಿ ಎಂದ ಭವಿಷ್. ನೋಡಿ ಭವಿಷ್, ಕೆಲಸದ ಬಗ್ಗೆ ಸ್ವಲ್ಪ ದಿಗುಡ ದುಗುಡ ಇತ್ತು. ಆದರೆ ಅವನು ಇವತ್ತು ನಿಮ್ಗಳ ಜೊತೆ ಈ ಮೀಟಿಂಗ್ನಲ್ಲಿ ಮಾತಾಡಿದ್ದು ಅದನ್ನೆಲ್ಲ ನೋಡಿದ ಮೇಲೆ ಗೊತ್ತಾಗ್ತಿದೆ ಭವಿಷ್ ಆದಷ್ಟು ಬೇಗ ಎಲ್ಲರಿಗೂ ಹೊಂದ್ಕೊಳ್ತಾ ಇದ್ದಾನೆ ಅಂತ. ಮೊದಲಿಗೆ ನನಗೆ ಕೊಟ್ಟಂತಹ ಸಹಕಾರ ನನ್ನ ಮಗನಿಗೂ ಕೊಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಭಾರದ್ವಾಜ್ ಸಂಸ್ಥೆ ಶುರುವಾಗಿ ಇಪ್ಪತ್ತೈದು ವರ್ಷಗಳು ಕಳೀತು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ. ನಮ್ಮ ಕಂಪನಿಯಿಂದ ಎಷ್ಟೋ ಒಳ್ಳೆ ಒಳ್ಳೆ ಕಾರ್ಯಗಳು ನಡೆದಿದ್ದಾವೆ. ಮುಂದೆ ಕೂಡ ಹೀಗೆ ಒಳ್ಳೆ ಕೆಲಸಗಳು ಆಗಲಿ, ಇದರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you. ಉಳಿದದ್ದೆಲ್ಲ ಭವಿಷ್ ಹೇಳ್ತಾನೆ ಎಂದರು ವಸಿಷ್ಠ ಭಾರದ್ವಾಜ್. ಈಗ ನಾವು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು. ಸೊ ಅದಕ್ಕೆ ನಿಮ್ಗಳ ಸಹಾಯ ಬೇಕು. ಮೊದಲಿಗೆ ಈ ಆ್ಯನಿವರ್ಸರಿ ಸಂತೋಷಕ್ಕೆ ಎಲ್ಲ ವರ್ಕರ್ಸ್ಗೂ ಟೆನ್ ಪರ್ಸೆಂಟ್ ಸ್ಯಾಲ್ರಿ ಹೈಕ್ ಮಾಡ್ತಾ ಇದ್ದೀನಿ ಎಂದ ಭವಿಷ್. ವಿಷಯ ಕೇಳಿ ಎಲ್ಲರೂ ಖುಷಿಪಟ್ಟು ಕ್ಲಾಪ್ಸ್ ಮಾಡಿದರು. ಆ್ಯಂಡ್ ಈಗ ಸೆಲೆಬ್ರೇಷನ್ ಬಗ್ಗೆ ಮಾತಾಡೋಣ. ಎರಡು ಕಂಪನಿ ಮ್ಯಾನೇಜರ್ಸ್ ನೀವು ಇಬ್ಬರು ನಿಮ್ಮ ಬ್ರಾಂಚಲ್ಲಿ ಬೆಸ್ಟ್ ಎಂಪ್ಲಾಯೀಸ್ನ ಸೆಲೆಕ್ಟ್ ಮಾಡಿ ಅವರಿಗೆ ಹೇಗೆ project wise best worker award ಇರುತ್ತೆ ನೀವಿಬ್ಬರು ಲಿಸ್ಟ್ ಲಿಸ್ಟ್ ರೆಡಿ ಮಾಡಿ. ಹಾಗೆ ಎರಡು ಕಂಪನಿ ಕಡೆಯಿಂದ ಫ್ರೆಂಡ್ಲಿ ಕ್ರಿಕೆಟ್ ಮ್ಯಾಚ್ ಇಡೋಣ ಅಂದ್ಕೊಂಡಿದ್ದೀನಿ, ಏನಂತೀರಾ ಎಂದ ಭವಿಷ್. ತುಂಬ ಚೆನ್ನಾಗಿರುತ್ತೆ ಸರ್. ವರ್ಕ್ ವರ್ಕ್ ಅಂತ ಯಾವಾಗಲೂ ಪ್ರೆಷರಲ್ಲಿರೋರು ತುಂಬ ಖುಷಿಯಾಗಿ ಆಟ ಆಡಿಕೊಂಡು ಅವತ್ತಿನ ದಿನ ಎಂಜಾಯ್ ಮಾಡ್ತಾರೆ ಎಂದರು ಮ್ಯಾನೇಜರ್ ಸದಾಶಿವ.
ಸರಿ, ನಾಳೆ ನನಗೆ ಎರಡೂ ಬ್ರಾಂಚ್ಗಳಿಂದ ಲಿಸ್ಟ್ ರೆಡಿ ಮಾಡಿಕೊಡಿ. ಪ್ರೋಗ್ರಾಮ್ ಬಗ್ಗೆ ನಮ್ಮ ಆಡಿಟೋರಿಯಮಲ್ಲೇ ಪ್ರೋಗ್ರಾಮ್ ಮಾಡೋಣ ಆ್ಯಂಡ್ ಎಲ್ಲ ಅರೇಂಜ್ಮೆಂಟ್ಸ್ ಇವೆಂಟ್ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳುತ್ತೆ. ಎನಿ ಡೌಟ್ಸ್ ಎಂದ ಭವಿಷ್. ಸರ್, ಕ್ರಿಕೆಟ್ ಮ್ಯಾಚಲ್ಲಿ ಗರ್ಲ್ಸ್ ಭಾಗವಹಿಸೋಕ್ಕಾಗುತ್ತಾ ಸರ್? ಅದಕ್ಕೆ ಪ್ರಾಕ್ಟೀಸ್ ಬೇಕು. ಮತ್ತು ನಾವು ನಾವೇ ಆಡಿದ್ರೆ ಅವ್ರು ಭಾರಿ ಚೀಪ್ ಅಂತ ಚಿಯರಪ್ ಮಾಡೋಕ್ಕೆ ಮಾತ್ರ ಆ ನಾವಿರೋದು ಅಂತ ಅಂದ್ಕೊಳ್ತಾರೆ. ಅವ್ರಿಗಾಗಿ ಏನಾದರೂ ಮಾಡಬೇಕು ಅಂದರು ಬ್ರಾಂಚ್ ಮ್ಯಾನೇಜರ್ ವಿಶ್ವನಾಥ್. ಹ್ಞೂ ಹೌದಲ್ವಾ, ಒಂದು ಕೆಲಸ ಮಾಡೋಣ. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋ ಹಾಗೆ ಒಂದಿನ ಎರಡೂ ಕಂಪನಿ ವರ್ಕರ್ಸ್ ಕಡೆಯಿಂದ ಒಂದು ಸೈಕಲ್ ಮ್ಯಾರಥಾನ್ ಮಾಡೋಣ. ಅದರಲ್ಲಿ ಹೆಣ್ಮಕ್ಳು ಕೂಡ ಭಾಗವಹಿಸ್ಬೋದು, ಓಕೆನಾ ಎಂದ ಭವಿಷ್. ಈಗ ಓಕೆ ಸರ್, ನಾಳೆನೇ ನಿಮಗೆ ಎಲ್ಲ ಲಿಸ್ಟ್ ಕೊಡ್ತೀನಿ ಎಂದರು. ಮೀಟಿಂಗ್ ಮುಗಿಸಿ ಮ್ಯಾನೇಜರ್ಸ್ ಮತ್ತು ಅಡ್ಮಿನ್ಗಳು ಹೊರಗಡೆ ಬಂದರು. ಬ್ರಾಂಚ್ ಆಫೀಸ್ ಮ್ಯಾನೇಜರ್ಸ್ ಎಲ್ ಅವರ ಆಫೀಸ್ಗೆ ಹೋದರೆ ಇಲ್ಲಿನ ಮ್ಯಾನೇಜರ್ ಎಲ್ಲ ಎಂಪ್ಲಾಯೀಸ್ಗೆ ವಿಷಯ ತಿಳಿಸಿದರು. ಆದಿ ಆಫೀಸ್ ಮುಗಿಸಿ ಮನೆಗೆ ಬಂದಿದ್ದ. ಮಣಿ ದೇವಸ್ಥಾನದ ಟ್ರಸ್ಟ್ನವರ ಜೊತೆ ಮಾತನಾಡ್ತಾ ಕುಳಿತಿದ್ದಳು. ಪಕ್ಕದಲ್ಲಿಯೇ ಕಂಟಿ ಕೂಡ ಕುಳಿತು ಮೊಬೈಲ್ ನೋಡುತ್ತಿದ್ದ. ಆದಿ ಬಂದದ್ದನ್ನು ಗಮನಿಸಿದ ಮಣಿಕರ್ಣಿಕಾ, ಈಗ ಬಂದ್ಯಾ ಆದಿ, ಯಾಕೆ ಲೇಟಾಯಿತು ಎಂದಳು. ಯಾವುದೋ ಯೋಚನೆಯಲ್ಲಿ ಹೋಗ್ತಿದ್ದವನು ಮಣಿಕರ್ಣಿಕಾಳನ್ನು ಗಮನಿಸೇ ಇರಲಿಲ್ಲ. ಅವರ ವಾಯ್ಸ್ ಕೇಳಿ ನಿಂತು, ಸ್ವಲ್ಪ ಕೆಲಸ ಇತ್ತು ಅತ್ತೆ, ಹಾಗಾಗಿ ಲೇಟ್ ಆಯಿತು ಎಂದ. ತನ್ನ ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಮಾಡಿ ನಗ್ತಾ. ಕಂಟಿಯನ್ನು ನೋಡಿ, ಕಂಟಿ ಈಗ ಆರಾಮಾಗಿದ್ದೀಯಾ, ನೋವೇನೂ ಇಲ್ವಲ್ಲ, ಓಡಾಡಬಹುದು ಅಂತ ಡಾಕ್ಟರ್ ಹೇಳಿದ್ರಾ ಅಂತ ಆದಿತ್ಯ ಕೇಳಿದ. ಎಸ್ ಆದಿ, ಪೇಯ್ನ್ ಏನೂ ಇಲ್ಲ, ಆರಾಮಾಗಿದ್ದೀನಿ, ಜೋರಾಗಲ್ಲ ಬಟ್ ನಿಧಾನಕ್ಕೆ ಓಡಾಡಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂದ ಮಣಿಕಂಠ. ಒಳ್ಳೇದಾಯಿತು, ಇನ್ನಾದರೂ ಹುಷಾರಾಗಿರು ಎಂದ ಆದಿತ್ಯ. ಮುಖ ಚಿಕ್ಕದು ಮಾಡಿಕೊಂಡು, ಎಲ್ಲರೂ ಬುದ್ಧಿ ಹೇಳವ್ರೆ ಈ ಮನೆಯಲ್ಲಿ ಎಂದು ಗೊಣಗಿಕೊಂಡನು ಮಣಿಕಂಠ. ಆದಿ ಹೋಗು, ಫ್ರೆಶ್ ಅಪ್ ಆಗ್ಬಾ, ಆಫೀಸಿಂದ ಸುಸ್ತಾಗಿ ಬಂದಿದ್ದೀಯಾ ಎಂದಳು ಮಣಿಕರ್ಣಿಕಾ. ಸರಿ ಅತ್ತೆ, ನಾನು ಆಮೇಲೆ ಸಿಗ್ತೀನಿ ಎಂದು ಹೇಳಿ ತನ್ನ ರೂಮ್ ಕಡೆ ಹೊರಟ ಆದಿತ್ಯ. ಟ್ರಸ್ಟ್ನವರಿಗೆ ಚೆಕ್ ಬರೆದು ಕಂಟಿ ನಿಧಾನವಾಗಿ ನಡೆದುಕೊಂಡು ಹೋಗಿ ಮಾವನ ಹತ್ತಿರ ಸಿಗ್ನೇಚರ್ ಹಾಕಿಸ್ಕೊಂಡು ಬಾ ಎಂದು ಹೇಳಿದಳು ಮಣಿಕರ್ಣಿಕಾ. ಮಾಮ್, ಬರೆಯೋದು ಬರೀತೀಯಾ, ಒಂದು ಸ್ವಲ್ಪ ಜಾಸ್ತಿನೇ ಬರೀ, ಅವ್ರ ಜೊತೆ ನಮ್ಮ ಕೈ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಎಂದ ಮಣಿಕಂಠ. ಮಣಿಕರ್ಣಿಕಾ ಕೋಪದಲ್ಲಿ ಮಗನ ಮುಖ ನೋಡ್ತಾ, ಬಾ ನೀನು ಎಂದು ಟ್ರಸ್ಟ್ನವರಿಗೆ ಸೈನ್ ಹಾಕಿಸಿಕೊಂಡು ಬರ್ತೀನಿ ಎಂದು ಕಂಟಿ ಕೈ ಹಿಡಿದು ಎಳೆದುಕೊಂಡು ಬಂದು ರೂಮ್ನಲ್ಲಿ ನಿಂತು, are you mad ಕಂಟಿ, ನೀನು ನಿಜವಾಗ್ಲೂ ನನ್ನ ಮಗನೇನಾ ಅಂತ ಅನ್ಸುತ್ತೆ ಒಂದೊಂದು ಸಲ ಎಂದಳು. ಅಲ್ಲ ಮಾಮ್, ನಾನೀಗೇನು ಹೇಳ್ದೆ ಅಂತ ಕೋಪ ಮಾಡ್ಕೊಂಡಿದ್ದೀಯಾ? ನನಗಂತೂ ಅರ್ಥ ಆಗ್ತಿಲ್ಲ. ಹೇಗೋ ಚೆಕ್ ಬರಿತಾ ಇದ್ರಲ್ಲ, ಸ್ವಲ್ಪ ಜಾಸ್ತಿ ಬರೀರಿ ಅಂದೆ ಅಷ್ಟೇ, ತಪ್ಪಾ ಅಂದ ಮಣಿಕಂಠ. ಮಣಿಕರ್ಣಿಕಾ ಮಗ ಅಂತನೂ ನೋಡದೆ ಕಪಾಳಕ್ಕೆ ಬಾರಿಸಿ, ನಾನು ಏನೋ ಅನ್ಕೊಂಡಿದ್ದೀಯಾ, ಜುಜ್ಬಿ ಚಿಲ್ಲರೆ ಕಾಸಿಗೆ ಆಸೆ ಪಡೋಳು ಅಂತನಾ, ಹಲ್ಲುದುರಿಸ್ಬಿಡ್ತೀನಿ. ಈ ಥರ ಚಿಲ್ಲರೆ ಕಾಸು ಮಾಡ್ಕೊಳ್ಳೋಕೆ ಇಲ್ಲಿಗೆ ಬರಬೇಕಾಗಿರಲಿಲ್ಲ. ನಾನು ಹಿಡೀ ಗಂಟನ್ನೇ ಪಡ್ಕೋಬೇಕಾದವಳು, ಅದನ್ನು ಪಡೆದೇ ತೀರ್ತೀನಿ. ಅಲ್ಲಿ ತನಕ ಈ ರೀತಿ ಸಣ್ಣ ಪುಟ್ಟ ಕೈ ಚಳಕ ತೋರಿಸಿದ್ರೆ ಅಷ್ಟೇ, ಕಾಲು ಮುರ್ಕೊಂಡಿರೋ ಥರ ನಟಿಸ್ತಾ ಇದ್ದೀಯಾ, ಆಮೇಲೆ ನಾನೇ ಮುರಿದು ಹಾಕ್ಬಿಡ್ತೀನಿ, ಹುಷಾರ್ ಎಂದು ವಾರ್ನ್ ಮಾಡಿ ಅಲ್ಲಿಂದ ರಾಮಚಂದ್ರ ರಾಯರ ರೂಮಿಗೆ ಹೋದಳು ಮಣಿಕರ್ಣಿಕಾ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.